ಪ್ರಸ್ತಾವನೆ ಸಲ್ಲಿಸಲಾಗಿ ಸದರಿ ಸ್ಥಳದಲ್ಲಿದ್ದ ಇಪ್ಪತ್ತೈದಕ್ಕೂ ಹೆಚ್ಚು ಗ್ರಾಮಸ್ಥರು ಸದರಿ ಆನೆ ಶಿಬಿರವನ್ನು ತನೊಡಿ ಗ್ರಾಮದಲ್ಲಿ ನಿರ್ಮಿಸುವುದು ಬೇಡವೆಂದು ತಿಳಿಸಿದ್ದು, ಮುಂದಿನ ದಿನಗಳಲ್ಲಿ ನಮಗೆ ಅನಾನುಕೂಲವಾಗುತ್ತದೆ ಎಂದು ತಿಳಿಸಿದರು. ಸರ್ಕಾರದ ಉದ್ದೇಶ ಮತ್ತು ಇದರಿಂದಾಗುವ ಅನುಕೂಲಗಳನ್ನು ಮನವರಿಕೆ ಮಾಡಿ ತಿಳಿಸಿದರೂ ಗ್ರಾಮಸ್ಥರು ಸದರಿ ಯೋಜನೆ ಬೇಡವೆಂದು ತಿಳಿಸಿರುತ್ತಾರೆ. ಇಷ್ಟೇ ಹೇಳಿ ಸ್ಥಳ ಮಹಜರನ್ನು ಓದಿಸಿ ಕಳಿಸಿರೋದು ಈ ಕಡೆ ಸಹಿ ಮಾಡಿರ್ತಾರೆ ಅಷ್ಟೇ.
ಸಕಲೇಶ್ಪುರದಲ್ಲೂ ಹಿಂಗೆ ಆಯ್ತು, ಬೇಡ ಅಂತ. ಈಗ ಇಲ್ಲಿ ಮೂಡಿಗೆರೆಯವರು ಬೇಡ ಅಂದ್ರು. ಈಗ ಮೂಡಿಗೆರೆಯಲ್ಲಿ ಏನಾಯ್ತು, ನಿಮ್ದಾದ್ರೆ ಈಗ ಎಪ್ಪತ್ತೆಂಬತ್ತು ಎಕರೆ ಹಾಳು ಬಿಟ್ಟಿದೆ, ಗದ್ದೆ ಹಾಳು ಬಿಟ್ಟಿದ್ದೀನಿ ಅಂತ ಹೇಳ್ತಿದ್ದೀರಿ. ಮೂಡಿಗೆರೆ ಸಾವಿರಾರು ಎಕರೆ ಹಾಳು ಬಿಟ್ಟಿದ್ದಾರೆ, ಸಾವಿರಾರು ಎಕರೆ ಹಾಳು ಬಿಟ್ಟಿದ್ದಾರೆ ಮೂಡಿಗೆರೆ ತಾಲೂಕಲ್ಲಿ.
ಮೂಡಿಗೆರೆಗೂ ಇದಕ್ಕೂ ವ್ಯತ್ಯಾಸ ಇದೆ ಸರ್.
ಹ್ಮ್
ಮೂಡಿಗೆರೆ ಗ್ರೋಯಿಂಗ್ ಸಿಟಿ, ಅದು township, it's a growing city.
ಹೌದು, ಹಾಂ.
ನಾನು ಸಿಟಿ ಹೇಳ್ತಿಲ್ಲ, ನಾನು ರೈತರದ್ದು ಹೇಳ್ತಿರೋದು.
ಅಲ್ಲ, ಮೂಡಿಗೆರೆಯಲ್ಲಿ ಬಿಟ್ಟರು ಅಂದರೆ, ಮೂಡಿಗೆರೆಯಲ್ಲಿ ಯಾಕೆ ಬಿಟ್ಟರು ಅಂದರೆ, ನಂಬರ್ ಒನ್ ಈ ಕಾಡು ಪ್ರಾಣಿದು, ನಂಬರ್ ಟು ಅದನ್ನು ಸೈಟ್ ಮಾಡಿ ಮಾರೋದ್ರಿಂದ
ಅಲ್ಲಿ ಅಲ್ಲೂ ಅಲ್ಲೂ ಪೂರ್ತಿ ಪೂರ್ತಿ ಹಾಳು ಬಿಟ್ಟಿದ್ದಾರೆ ಅಲ್ಲುವೇ.
ಹಾಂ, ಮತ್ತೆ
ಅವರಿಗೆ they are they they are benefited. ಇಲ್ಲಿ ನಮ್ಮ ಸೈಟ್ ಮಾಡಿ
ನಾವೆಲ್ಲಿ
ನಮ್ಮಲ್ಲಿ ಸೈಟ್ ಮಾಡಿ ಅಲ್ಲಿ ಯಾರಿಗೆ ಕೊಡೋದು?
ಯಾರು ಬರಲ್ಲ,
ಕರೆಕ್ಟ್ ಕರೆಕ್ಟ್.
ಯಾರಿಗೂ ಬೇಡ ಅದು.
ಆನೆನೇ ಬರ್ಬೇಕು.
ಮತ್ತೆ ರೋಡ್ ಸೈಡು ಸೈಟ್ ಮಾಡ್ತಾರೆ, ಮಾರ್ತಾರೆ ಮೂಡಿಗೆರೆ.
ನೀವು ನೀವು ಎಲ್ಲೆಲ್ಲಿಗೂ ಹೋಗ್ಬೇಡಿ, ನೀವು ಎಲ್ಲೆಲ್ಲಿಗೂ ತಾಳೆ ಮಾಡಬೇಡಿ. ಸೈಟು ಸಿಟಿ ಒಳಗೆ ಮಾಡೋದಕ್ಕೂ ಹಳ್ಳಿಲಿ ಗದ್ದೆದ್ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಗದ್ದೆ ಯಾರು ಮಾಡ್ಬಿಟ್ಟು ಸೈಟ್ ಮಾಡ್ತಿಲ್ಲ ಮೂಡಿಗೆರೆಯಲ್ಲಿ.
ಅಯ್ಯೋ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.